ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಇಂಚ್ ಲಾಸ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡೋಣ ಅಂತ ಅಂದ್ಬಿಟ್ಟು ನಿನ್ನೆ ಅಪ್ಲೋಡ್ ಮಾಡಿರೋದಂದ್ರೆ ಇವತ್ತು ನಿಮಗೆ ಈ ವಿಡಿಯೋ ನಾಳೆ ಬರೋದ್ರಿಂದ ನಾನು ನಿನ್ನೆ ಅಂತಲೇ ಹೇಳಬೇಕು. ನಿನ್ನೆ ಅಪ್ಲೋಡ್ ಮಾಡಿರೋವಂಥ ವಿಡಿಯೋಸ್ ಕೆಳಗಡೆ ಸುಮಾರಷ್ಟು ಡೌಟ್ಸು, ಕ್ವಶನ್ಸು, ಹಾಗೆ ಇಂಚ್ ಲಾಸ್ ಹೇಗಾಗಬೇಕು, ಯಾವ ಥರ ಡಯಟ್ ಮಾಡಿದ್ರೆ ಇಂಚ್ ಲಾಸ್ ಆಗುತ್ತೆ, ಏನೆಲ್ಲ ಮಾಡಬೇಕು, ಹೇಗಿರಬೇಕು, ಒಂದಷ್ಟು ಪ್ರಶ್ನೆಗಳು ಕೇಳಿದ್ರಿ. ಸೊ ಹಾಗಾಗಿನೇ ಇವತ್ತು full and full inch loss ಬಗ್ಗೆನೇ ಮಾತಾಡೋಣ ಅಂತ ಅಂದ್ಬಿಟ್ಟು ನಾನು ಡಯಟ್ ವ್ಲಾಗ್ ಹಾಕ್ಬಿಟ್ಟು ಫುಲ್ ಅಂತೂ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿನೇ ಡೈರೆಕ್ಟ್ ಬಂದು ನಿಮ್ಗೊಂದಷ್ಟು ಟಿಪ್ಸ್ನ ಕೊಡೋಣ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಲಾಸ್ಟ್ವರೆಗೂ ನೋಡಿ, ಅವಾಗಲೇ ನಿಮಗೆ ಒಂದೊಂದು ಪಾಯಿಂಟು ಕೂಡ ನಿಮಗೆ ಅರ್ಥ ಆಗುತ್ತೆ. ಸೊ ಹಾಗೆ ನೀವು ಯಾರಾದರೂ ಲಾಸ್ಟ್ವರೆಗೂ ನೋಡಿದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಲಾಸ್ಟ್ವರೆಗೂ ನೋಡಿದ್ದೀನಿ, ನನಗೆ ಅರ್ಥ ಆಗಿದೆ ಅಂತ. ಯಾಕಂತಂದರೆ ನನಗೆ ಗೊತ್ತಾಗಬೇಕು ಎಷ್ಟು ಜನ ಲಾಸ್ಟ್ವರೆಗೂ ನೋಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ದಯವಿಟ್ಟು ನೀವು ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ಪ್ರತಿಯೊಂದು ಪ್ರತಿಯೊಂದು ಪಾಯಿಂಟು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಇಂಚ್ ಲಾಸ್ ಇದರಲ್ಲಿ, ಓಕೆನಾ? ಸೊ ಇನ್ನು ಇಂಚ್ ಲಾಸು ಹೇಗಾಗಬೇಕು, ಸುಮಾರು ಜನ ಹೇಳ್ತಾ ಇದ್ರಿ, ಅಕ್ಕ ನೀವು ಹೇಳ್ತಾ ಇದ್ದೀರಲ್ವಾ ವೆಯ್ಟ್ ಲಾಸ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದಕ್ಕಿಂತ ಇಂಚ್ ಲಾಸ್ ಬಗ್ಗೆನೇ ಸ್ವಲ್ಪ ಕಾನ್ಸಂಟ್ರೇಟ್ ಜಾಸ್ತಿ ಇರಲಿ, ಅದ್ರ ಬಗ್ಗೆನೇ ನೀವು ಗಮನ ಇಟ್ಟು ಇಂಚ್ ಲಾಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ವೆಯ್ಟ್ ಲಾಸ್ ಅಂದ್ರೆ ಏನು, ಇಂಚ್ ಲಾಸ್ ಅಂದ್ರೆ ಏನು? ಓಕೆ, ಫಸ್ಟ್ ವೆಯ್ಟ್ ಲಾಸ್ ಏನಪ್ಪಾ ಅಂತಂದ್ರೆ ನಾವು ಒಂದು 80 kgನೋ 90 kgನೋ 100 kgನೋ ಇದ್ರೆ ಅದು ವೆಯ್ಟ್ ಒಂದು 10 kg ಕಡಿಮೆ ಆದ್ರೇನೋ ಒಂದು 15 kg ಕಡಿಮೆ ಆದ್ರೆ ಅದೇನಾಗುತ್ತೆ, ವೆಯ್ಟ್ ಲಾಸ್, ಓಕೆನಾ? ಇಂಚ್ ಲಾಸ್ ಏನಪ್ಪಾ ಅಂತಂದ್ರೆ ನಮ್ಮ ಬಾಡಿ ಮೇಯ್ನು, ನಮಗೆ ವೆಯ್ಟ್ ಲಾಸ್ಗಿಂತ 100% ಬೇಕಾಗಿರೋದೇನಪ್ಪಾ ಅಂತಂದ್ರೆ ಇಂಚ್ ಲಾಸ್. ಕೆಲವ್ರು ಹೆಂಗೆ ಅಂತಂದ್ರೆ ನೋಡೋದಕ್ಕೆ 50 kg 60 kgನೇ ಇರ್ತಾರೆ, ಬಟ್ ನೋಡೋದಕ್ಕೆ ಎಲ್ಲೋ ಒಂದು 70-80 kg ಇರ್ತಾರೆ. ಅವ್ರಿಗೆ ಫ್ಯಾಟ್ ಅನ್ನೋದು ಜಾಸ್ತಿ ಇರುತ್ತೆ. ಅಯ್ಯೋ ನಾನು ಅಷ್ಟು ವೆಯ್ಟೇ ಇಲ್ವಲ್ಲ, ಆದ್ರೂ ಜಾಸ್ತಿ ಕಾಣಿಸ್ತಾ ಇದ್ದೀನಿ ಅಂತ. ಕೆಲವರು ಹೆಂಗಿರ್ತಾರೆ ಅಂತಂದ್ರೆ ಒಂದು 70-80 kg ಇದ್ರು ಕೂಡ ಹೈಟ್ ಮೇಲೆ ಇರ್ತಾರಲ್ವಾ, ಸೊ ಅವ್ರು ಹೆಂಗೆ ಅಂತಂದ್ರೆ ಅಯ್ಯೋ ಇಷ್ಟು ಹೈಟ್ ಇಲ್ಲ ಅನ್ನೋ ಥರನೇ ಕಾಣಿಸ್ತಾರೆ. ಸೊ ಅದು ಅವರ ಬಾಡಿ ಹೆಂಗಿರುತ್ತೋ, ಅವರ ಬಾಡಿ ವೇರಿಯೇಷನ್ಸ್ ಹೆಂಗಿರುತ್ತೋ ಹಾಗೆ ಇರುತ್ತೆ. ಅವರ ಹೈಟ್ ಕುಳ್ಳಕ್ಕಿದ್ರೆ ಒಂದು 50 kg ಇದ್ರು ಕೂಡ 70 kg ಇರೋರ ಥರ ಕಾಣಿಸ್ತಾರೆ. ಸ್ವಲ್ಪ ಹೈಟ್ ಕಡಿಮೆ ಇದ್ರೆ, ಸ್ವಲ್ಪ ಉದ್ದ ಇದ್ರೆ ಒಂದು 5.5 5.34 ಆ ಥರ ಇದ್ರೆ ಅವರೇನು ಒಂದು 80 kg ಇದ್ರು ಕೂಡ 70 kg ಥರನೇ ಕಾಣಿಸ್ತಾರೆ. ಸೊ ಹಂಗಿರುತ್ತೆ. ಈಗ ಇಂಚ್ ಲಾಸ್, ಬಾಡಿ ಅನ್ನೋದು ಇಂಚ್ ಲಾಸ್ ಆಗಬೇಕು, ಓಕೆನಾ? ಒಂದು ವ್ಯಕ್ತಿ ನೋಡಿದ ತಕ್ಷಣ ನಮ್ಮನ್ನ ಸಡನ್ ಆಗಿ ಕಂಡುಹಿಡಿತಾರೆ, ಏನ್ ಈ ನಡುವೆ ಸಣ್ಣ ಆಗ್ಬಿಟ್ಟಿದೆಯಲ್ಲ ಸಿಕ್ಕಾಪಟ್ಟೆ ಅಂತಂದ್ರೆ ನೀವು ಖಂಡಿತವಾಗ್ಲೂ ಇಂಚ್ ಲಾಸ್ ಆಗಿದ್ದೀರಾ ಅಂತ, ಓಕೆನಾ? ಇನ್ನು ಈ ಇಂಚ್ ಲಾಸ್ಗೆ ನೀವು ಏನಾದರೂ ಡಯಟ್ ಮಾಡಬೇಕಾ, ಯಾವ ಥರ ಡಯಟ್ ಮಾಡಬೇಕು, ಏನೆಲ್ಲ ಮಾಡಬೇಕು ಅನ್ನೋದನ್ನಾದರೆ ಪ್ರತಿಯೊಂದನ್ನು ಹೇಳ್ತೀನಿ. ನಾನು ಯಾವಾಗಲೂ ಹೇಳೋ ಥರ ಪ್ರತಿ ಸಲನೂ ಹೇಳ್ತಾ ಇರ್ತೀನಿ. ಫಸ್ಟ್ ನೀವು ನಿಮ್ಮ ಲೈಫ್ ಸ್ಟೈಲ್ ಅನ್ನೋದನ್ನ ಚೇಂಜ್ ಮಾಡ್ಕೋಬೇಕು. ಸುಮ್ಮನೆ ವೆಯ್ಟ್ ಯಾರಿಗ್ ಬೇಕಾದ್ರೂ ಕಡಿಮೆ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಇಂಚ್ ಲಾಸ್ ಎಷ್ಟು ಕೆಜಿ ಕಡಿಮೆ ಆದ್ಮೇಲೆ ಗೊತ್ತಾಗುತ್ತೆ ಅಂದ್ರೆ, ಕ್ರಮೇಣ ಒಂದು 7ರಿಂದ 8 9 ಕೆಜಿ ಕಡಿಮೆ ಆದ್ರೆ ಮಾತ್ರನೇ ಬಾಡಿಯಲ್ಲಿ ಚೇಂಜಸ್ ಕಾಣೋದು. 2-3 ಕೆಜಿ ಕಡಿಮೆ ಆಗಿ ಅಂದ್ರೆ ನಂದು ನೀವು ಕೇಳ್ಬೋದು, ನೀವು 3 ಕೆಜಿ ಕಡಿಮೆ ಆಗಿದ್ದೀರಾ ಒಂದ್ ತಿಂಗಳಿಗೆ ಇಷ್ಟೊಂದು ಇಂಚ್ ಲಾಸ್ ಆಗಿದೆ ಅಂತಂದ್ರೆ, ನಂದು ಆಲ್ರೆಡಿ ತುಂಬಾ ವೆಯ್ಟ್ ಕಡಿಮೆ ಆಗಿದೆ, 17 kgs ಕಡಿಮೆ ಆಗಿದೆ ಅಲ್ವಾ. ಸೊ ಹಂಗಾಗಿ ನನಗೆ ಇಂಚ್ ಲಾಸ್ ಅನ್ನೋದು ಚೆನ್ನಾಗಿದೆ, ಓಕೆನಾ. ಒಬ್ಬೊಬ್ರಿಗೆ ನನಗೆ ಬಂದಂಗೆ ಇಂಚ್ ಲಾಸ್ ಎಲ್ರಿಗೂ ಬರಬೇಕು ಅಂತ ಅಲ್ಲ. ನನಗೆ ಈ ವಾರ ನೋಡ್ತಾ ಇದ್ದೀರಲ್ವಾ, ಈ 2 ತಿಂಗಳಲ್ಲಿ ನಾನು ತುಂಬಾ ಕಡಿಮೆ ವೆಯ್ಟ್ ಲಾಸ್ 6.5 kg. ಅದೇ ಇನ್ನು ಕೆಲವರು 10 kg ಕೂಡ ಮಾಡ್ತಾರೆ, ಓಕೆನಾ. ಒಬ್ಬೊಬ್ಬರ ಬಾಡಿ ಮೆಟಬಾಲಿಸಮು, ಒಬ್ಬೊಬ್ಬರ ಬಾಡಿ ವೇರಿಯೇಷನ್ಸು, ಅವ್ರು ಯಾವ ಥರ ಫುಡ್ ತಿಂತಾರೆ, ಅವ್ರ ಲೈಫ್ ಸ್ಟೈಲ್ ಹೇಗಿರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾರು ಯಾರಿಗೂ ಹೋಲಿಕೆ ಮಾಡ್ಕೊಳಕ್ ಹೋಗ್ಬಾರ್ದು, ಓಕೆನಾ. ಅವ್ರು ಅಷ್ಟು ಆಗ್ಬಿಟ್ಟಿದ್ದಾರೆ, ನಾನು ಹಾಕಿಲ್ಲ. ಈಗ ನನ್ನನ್ನೇ ನೋಡಿ ನೀವು ಹೇಳ್ಬೋದು, ಅಕ್ಕ ನೀವು ಎಷ್ಟು ಚೆನ್ನಾಗಿ ಇಂಚ್ ಲಾಸ್ ಆಗಿದ್ದೀರಾ, ನನ್ಗೆ ಆಗ್ತಾ ಇಲ್ಲ ಅಂದ್ರೆ ಅದು ನನ್ನ ಬಾಡಿ ವೇರಿಯೇಷನ್ಸ್ ಬೇರೆ ಇರ್ಬೋದು, ನನ್ನ ಬಾಡಿ ಮೆಟಬಾಲಿಸಮ್ ಬೇರೆ ತರ ಇರ್ಬೋದು, ಓಕೆನಾ. ನಿಮ್ಮ ಒಂದು ಲೈಫ್ ಸ್ಟೈಲ್ ಬೇರೆ ತರ ಇರ್ಬೋದು, ನನ್ನ ಲೈಫ್ ಸ್ಟೈಲ್ ಬೇರೆ ತರ ಇರ್ಬೋದು. ಸೊ ಈ ಕಂಪ್ಯಾರಿಸನ್ ಮಾಡ್ಕೊಳಕ್ ಹೋಗ್ಬೇಡಿ, ಓಕೆನಾ. ಒಂದು 7ರಿಂದ 8 10 kg ಕಡಿಮೆ ಆದ್ರೆ ಮಾತ್ರನೇ ನಿಮ್ಗೆ ಬಾಡಿಯಲ್ಲಿ ಇಂಚ್ ಲಾಸ್ ಅನ್ನೋದು ಕಾಣಿಸುತ್ತೆ. ಇನ್ನ ಸುಮಾರು ಜನ ಇವತ್ತು ಕೇಳಿದಂತ ಡೌಟ್ ಏನಪ್ಪಾ ಅಂತಂದ್ರೆ, ಅಕ್ಕ ಒಬ್ಬೊಬ್ರು ಒಂದೊಂದ್ ರೀತಿ ಕೇಳಿದ್ರಿ, ಅಕ್ಕ ನನ್ಗೆ ಕೈ ಕಾಲೆಲ್ಲ ಸಣ್ಣ ಆಗಿದೆ, ಫೇಸ್ ಮಾತ್ರ ಸಣ್ಣನೇ ಆಗಿಲ್ಲ, ಏನ್ ಮಾಡೋದು? ಇನ್ ಕೆಲವರು ಅಕ್ಕ ನನ್ಗೆ ಮುಖ ಎಲ್ಲ ಸಣ್ಣ ಇದೆ, ಕೈ ಕಾಲೆಲ್ಲ ಸಣ್ಣ ಇದೆ, ಬೊಜ್ಜು ಹೊಟ್ಟೆ ಪಾಟ್ ಮಾತ್ರ ತುಂಬಾ ದಪ್ಪ ಇದೆ, ತೈಸ್ ಎಲ್ಲ ತುಂಬಾ ದಪ್ಪ ಇದೆ, ಅಂದ್ರೆ ಇದಾಗಿಲ್ಲ, ಇಂಚ್ ಲಾಸ್ ಅನ್ನೋದು ಆಗಿಲ್ಲ ಅಂತ ಕೇಳ್ತೀರಾ. ಸೊ ನೀವು ಇಂಚ್ ಲಾಸ್ಗೋಸ್ಕರನೇ ಅಂತ ಪ್ರೆಷರ್ ಹಾಕಿ ಡಯಟ್ ಮಾಡೋದು ಯಾವುದೂ ಇಲ್ಲ. ಇಂಚ್ ಲಾಸ್ಗೋಸ್ಕರನೇ ಅಂತ ಏನು ಮಾಡ್ಬೇಕಾಗಿರೋದಿಲ್ಲ. ನೀವು ಕ್ರಮೇಣ ಕಂಟೆಸ್ಟೆನ್ಸಿ ಅನ್ನೋದು ಚೆನ್ನಾಗಿರ್ಬೇಕು. ನೀವು ಒಂದೇ ಇದರಲ್ಲಿ ಹೋಗ್ತಾ ಇರ್ಬೇಕು. ಡಯಟ್ ಅಂದಮೇಲೆ ಒಂದಷ್ಟು ಫುಡ್ನ ಕಟ್ ಮಾಡಲೇಬೇಕು. ಇಂಚ್ ಲಾಸ್ ಬೇಕು ಅಂತಂದ್ರೆ ಕಟ್ ಮಾಡಲೇಬೇಕು, ಓಕೆನಾ. ಸೊ ಅದೇನು ಅಂತ ಹೇಳ್ತೀನಿ, ಇದನ್ನ ಎಕ್ಸ್ಪ್ಲೈನ್ ಮಾಡಿ ಮುಗಿಸ್ಬಿಡ್ತೀನಿ. ಕ್ರಮೇಣ ಒಂದೇ ಡಯಟ್ ಫುಡ್ ಹೋಗ್ತಾ ಇರಬೇಕು, ಡಯಟ್ ಫುಡ್ ಮಾಡ್ತಾ ಹೋಗ್ಬೇಕು, ಸ್ವಲ್ಪ ವಾಕಿಂಗ್ ಮಾಡಬೇಕು, ವರ್ಕೌಟ್ಸು. ಇನ್ನು ಕೆಲವರು ವರ್ಕೌಟ್ಸ್ ಬಗ್ಗೆನೂ ಕೇಳಿದ್ರೆ ವಾಕಿಂಗ್ ಮಾಡ್ತಾ ಇರಬೇಕು. ಡಯಟಲ್ಲಿ ನಾನು ಯಾವಾಗಲೂ ಯಾವಾಗಲೂ ಹೇಳ್ತೀನಿ, ನೀವು 100% weight loss, 100% inch loss ಏನಾದರೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಏನೋ ಒಂದು 5 kg 10 kg ಕಡಿಮೆ ಆಗಿಬಿಟ್ರೆ ಸಾಕಪ್ಪ ಅಂದ್ಕೊಂಡ್ರೆ ಆ ಥರ ಅಲ್ಲ. ನಾನು ಕರೆಕ್ಟಾಗಿ ನನ್ನ ಬಾಡಿ ಪರ್ಫೆಕ್ಟ್ ಶೇಪ್ ಬೇಕು. ಈಗ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಹಾಗೆ. ನಾನು ಮದುವೆಗೆ ಮುಂಚೆ ಹೆಂಗಿದ್ದೀನೋ ಹಂಗಿಲ್ದಿದ್ರು ಕೂಡ ಅದರಲ್ಲಿ ಒಂದು 70% ಆದರೂ ನಾನು ಆ ಥರದ್ದೊಂದು ಬಾಡಿ ಶೇಪ್ ಇರಬೇಕು, ಕರೆಕ್ಟಾಗಿರಬೇಕು ಅನ್ನೋದೇ ನನ್ನ ಟಾರ್ಗೆಟು. ಸೊ ಹಾಗಾಗಿ ನಾನು 100 ಅಂದರೆ 100% ಹಾಕಿಲ್ಲ ಅಂದರೂ ಕೂಡ ಅಟ್ಲೀಸ್ಟ್ 95% ಆದರೂ ಎಫರ್ಟ್ ಆಗ್ತಾ ಇದ್ದೀನಿ. ಅದು ಹೇಗಿರಬೇಕು ಅಂತಂದರೆ ಫಸ್ಟು ನಿಮ್ಮ ಲೈಫ್ ಸ್ಟೈಲ್ ಅನ್ನೋದನ್ನು ಚೇಂಜ್ ಮಾಡಲೇಬೇಕು, ಓಕೆನಾ? ಬೆಳಗ್ಗೆ ಆದಷ್ಟು ಬೇಗ ಎದ್ದೇಳಬೇಕು, ವಾಟರ್ ಟೇಕಿಂಗ್ ಚೆನ್ನಾಗಿರ್ಬೇಕು. ಪ್ರತಿಯೊಂದು ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಮತ್ತೆ ಬೈಕೋಬೇಡಿ ಇವ್ರು ಹೇಳಿದ ಟಾಪಿಕ್ನೇ ಹೇಳ್ತಾರೆ ಅಂತ. ಯಾಕಂತಂದ್ರೆ ಅವುಗಳಿಗೆ ಅಷ್ಟು ಪ್ರಾಮುಖ್ಯತೆ ಇದೆ ನಮ್ಮ ಇಂಚ್ ಲಾಸಲ್ಲಾಗಿರ್ಬೋದು, ವೆಯ್ಟ್ ಲಾಸಲ್ಲಾಗಿರ್ಬೋದು. ಫಸ್ಟು ಲೈಫ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ನಾವು ಯಾವಾಗ ಅದೇ ರೊಟೀನ್ಸ್ ಅನ್ನೋದನ್ನ ಚೇಂಜ್ ಮಾಡ್ಕೋಬೇಕು. ಯಾವ್ಯಾವ ಟೈಮ್ಗೆ ಹೇಗೆ ತಿನ್ನಬೇಕು, ಎಷ್ಟು ಫುಡ್ಡು ತಿನ್ನಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ಏನು ಫುಡ್ಡು ತಿನ್ನಬೇಕು ಅನ್ನೋದು ತುಂಬ ಮುಖ್ಯ ಆಗುತ್ತೆ. ವಾಟರ್ ಟೇಕಿಂಗ್ ಚೆನ್ನಾಗಿರ್ಬೇಕು. ಕನಿಷ್ಠ ಅಂದರೆ ವಾರದಲ್ಲಿ 3 kg, ಸಾರಿ, ಒಂದು ದಿನಕ್ಕೆ 3 ಲೀಟರ್ ಆದರೂ ಕಂಪಲ್ಸರಿ ಇರಬೇಕು. ನೀವು ಅದು ಎಲ್ಲ ಲಿಕ್ವಿಡನ್ನು ನೋಡ್ಕೋಬೇಕು. ಏನೇನಪ್ಪ ಅಂತಂದರೆ ನೀವು ಕುಡಿಯೋ ಜೀರಿಗೆ ಕಷಾಯ ಕೂಡ ಹ್ಯಾಡ್ ಆಗುತ್ತೆ, ನೀವು ಕುಡಿಯೋಂಥ ವೆಜಿಟೇಬಲ್ ಜ್ಯೂಸ್ ಕೂಡ ಹ್ಯಾಡ್ ಆಗುತ್ತೆ, ನೀವು ಕುಡಿಯೋಂಥ ಗ್ರೀನ್ ಟೀ ಕೂಡ ಹ್ಯಾಡ್ ಆಗುತ್ತೆ. ಇದೆಲ್ಲನೂ ವಾಟರ್ ಕಂಟೆಂಟೇ ಅಲ್ವಾ? ಸೊ ವಾಟರ್ ಲೆಕ್ಕನೇ ಬರುತ್ತೆ. ಅದಲ್ದಿರ ನೀವು ನೀರು ಕುಡಿಯೋದು, ಇದಿಷ್ಟು ಸೇರಿಸಿ ದಿನಕ್ಕೆ 3 ಲೀಟ್ರ್ ಅಂತೂ ಕಂಪಲ್ಸರಿ ನೀರು ಕುಡಿಲೇಬೇಕು. ನೀರು ಚೆನ್ನಾಗಿ ಕುಡಿಬೇಕು, ವಾಶ್ರೂಮ್ ಚೆನ್ನಾಗಿ ಹೋಗ್ಬೇಕು, ಪ್ರತಿಯೊಂದು ನೋಡ್ಕೋಬೇಕು. ನಮ್ಮ ಇಂಚ್ ಲಾಸ್ ಆಗಿಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಅದು ಏನೋ ಒಂದು ಪ್ರಾಬ್ಲಮ್ ಇರುತ್ತೆ, ಓಕೆನಾ? ಇನ್ನು ತುಂಬಾ ಜನಕ್ಕೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೆ, ಈ ಮಲಬದ್ಧತೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ರೆ ಮಾತ್ರ ಫ್ಯಾಟ್ ಅನ್ನೋದು ಜಾಸ್ತಿ ಆಗ್ಬಿಡ್ತಾ ಇರುತ್ತೆ. ಫಸ್ಟ್ ನೀವು ಅದನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಅದೇನಾದ್ರೂ ಪ್ರಾಬ್ಲಮ್ ಅಟ್ಲೀಸ್ಟ್ ಡೈಲಿ ಒನ್ಸ್ ಆದ್ರೂ ಮೋಷನ್ಸ್ ಕರೆಕ್ಟಾಗಿ ಆಗ್ತಾ ಇದೆಯಾ ಇಲ್ವಾ ಅನ್ನೋದನ್ನ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಸೊ ಆ ಥರ ಕರೆಕ್ಟಾಗಿ ಆದ್ರೆ ಮಾತ್ರ ನಿಮಗೆ ಸ್ಟಾಕ್ಸ್ ಏನು ಇರಲ್ಲ, ಅದು ಫ್ಯಾಟ್ ಆಗಿ ಪರಿವರ್ತನೆ ಆಗಲ್ಲ. ಯಾರಿಗೆಲ್ಲ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೋ ಅವರು ಗೊತ್ತಿಲ್ದಿರಾನೆ ದಪ್ಪ ಆಗ್ಬಿಡ್ತಾರೆ. ಯಾಕೆ ಅಂತಂದ್ರೆ ಕರೆಕ್ಟಾಗಿ ಮೋಷನ್ಸ್ ಕರೆಕ್ಟಾಗಿ ಹೋಗ್ದಿರಾ ಅದೇನಾಗ್ಬಿಡುತ್ತೆ, ಫ್ಯಾಟ್ ಆಗಿ ಪರಿವರ್ತನೆ ಆಗ್ಬಿಡುತ್ತೆ. ಸೊ ಆಗ ನಮಗೆ ಎಲ್ಲಿ ನೋಡಿದ್ರೆ ಅಲ್ಲೆಲ್ಲ ಸ್ವಲ್ಪ ದಪ್ಪ ಆದಂಗೆ ಕಾಣ್ತೀವಿ, ಓಕೆನಾ? ಸೊ ಇದೊಂದು ಮೇನ್ ಪ್ರಾಬ್ಲಮ್ ಇರುತ್ತೆ. ನಿದ್ದೆ, ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಡಯಟಲ್ಲಿ ಇಂಚ್ ಲಾಸ್ ಚೆನ್ನಾಗಿ ಬೇಕು ಅಂದರೆ ಪ್ರಾಪರ್ ಪ್ರಾಪರ್ ನಿದ್ದೆ ಬರಬೇಕು, ಅದು ಡೀಪ್ ಸ್ಲೀಪ್ ಇರಬೇಕು. ಅಟ್ಲೀಸ್ಟ್ ಅಂದರೆ 11 ಗಂಟೆಗೆ ಮಲ್ಕೊಂಡ್ರೆ ನೀವೊಂದು 4 ಗಂಟೆ 5 ಗಂಟೆವರೆಗೂ ಮಲಗಬೇಕು. ಇದರಲ್ಲೇ ನಿಮಗೆ ಫ್ಯಾಟ್ ಬರ್ನಿಂಗ್ ಅನ್ನೋದು ಚೆನ್ನಾಗಾಗುತ್ತೆ ಸ್ನೇಹಿತರೆ. ಫ್ಯಾಟ್ ಬರ್ನಿಂಗ್ ಅಂತ ಆದಾಗ ನಿಮಗೆ ಇಂಚ್ ಲಾಸ್ ಅನ್ನೋದು 100% ಆಗುತ್ತೆ. ನೀವು ನಿದ್ದೆಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀರೋ ನೀವು ವೆಯ್ಟ್ ಲಾಸು ಅಷ್ಟೇ ಚೆನ್ನಾಗಿ ಆಗ್ತೀರಾ. ವಾಟರ್ ಟೇಕಿಂಗ್ ಬಗ್ಗೆನೂ ಹೇಳಿದ್ದೀನಿ. ಇನ್ನು ಆಹಾರ, ನಮ್ಮ ಡಯಟಲ್ಲಿ ಏನೇನು ತಗೋಬೇಕು ಅಂತ ನಿಮ್ಮೆಲ್ರಿಗೂ ಗೊತ್ತು, ಮತ್ತೆ ಕೂಡ ಹೇಳ್ತೀನಿ. ಆಹಾರ ಪದ್ಧತಿ ಹೇಗಿರಬೇಕು ಅದಿರಲೇಬೇಕು. ಇನ್ನೊಂದೇನಪ್ಪ ಅಂತಂದ್ರೆ <clears throat> ಇದೆಲ್ಲ ಡಯಟ್ ಮಾಡ್ತಾ ಇದ್ದೀವಿ, ವಾಕಿಂಗು ವರ್ಕೌಟ್ ಏನು ಬೇಡ ಅಂತ ಅಂದ್ರೆ ಆಗಲ್ಲ. ಅಟ್ಲೀಸ್ಟ್ ನೀವು ನಿಮ್ಮ ದಿನನಿತ್ಯದ ಜೀವನದಲ್ಲಿ ಓವರ್ ಆಲ್ ಒಂದು ಡೇಗೆ ನೀವು ಕಮ್ಮಿ ಅಂದರೂ ಒಂದು 8,000 ರಿಂದ 9,000 ಸ್ಟೆಪ್ಸು. ನಾನು ಯಾವಾಗಲೂ ಮೊಬೈಲ್ ಕೈಯಲ್ಲಿ ಇಟ್ಕೊಂಡೇ ಓಡಾಡ್ತಾ ಇರ್ತೀನಿ. ನಾನು ದಿನಾ ಕಮ್ಮಿ ಅಂದರೂ 8,000, ಒಂದೊಂದು ದಿವಸ 13,000, 14,000, 12,000, 10,000 ಸ್ಟೆಪ್ಸು ಓಡಾಡಿರ್ತೀನಿ. ಈಗ ಹೋದರೆ ಒಂದು 45 ಮಿನಿಟ್ಸ್ ಮಾಡ್ತೀನಿ ಸ್ನೇಹಿತರೆ. ನಂಗೆ ಟೈಮ್ ಇತ್ತು ಅಂತಂದರೆ 1 ಅವರ್ ಕೂಡ ಮಾಡ್ತೀನಿ ನೈಟು. ಬೆಳಗ್ಗೆ ನನಗೆ ವಾಕಿಂಗು ವರ್ಕೌಟ್ ಏನೂ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಈಗ ಹೋದರೆ 9 ಗಂಟೆಗೆ ಹೋದರೆ 10 ಗಂಟೆವರೆಗೂ ಮಾಡ್ತೀನಿ, 10 ಗಂಟೆಗೆ ಹೋದರೂ ಕೂಡ 10:45ರವರೆಗೂ ಪಕ್ಕಾ ವಾಕಿಂಗ್ ಮಾಡ್ತೀನಿ. ಸೊ ವಾಕಿಂಗ್ ಆಗಿರ್ಬೋದು, ವರ್ಕೌಟ್ ಆಗಿರ್ಬೋದು, ನಿಮ್ಮ ವೆಯ್ಟ್ ಲಾಸಲ್ಲಿ ತುಂಬಾ ಇಂಪಾರ್ಟೆಂಟು. ಸೊ ಯಾವುದನ್ನಾದರೂ ಒಂದು, ಸುಮಾರು ಜನ ಎರಡು ಮಾಡಬೇಕಂತ ಕೇಳ್ತೀರಾ. ಎರಡು ನಿಮಗೆ ಫ್ರೀ ಇತ್ತು, ನಿಮಗೆ ಟೈಮ್ ಇತ್ತು ಅಂತಂದರೆ ಎರಡು ಮಾಡಿ. ಇನ್ನು ಕೆಲವ್ರಿಗೆ ಏನಾಗ್ಬಿಡುತ್ತೆ ಅಂದರೆ, ನನ್ಗಾಗಿರೋದು ಅದೇ, ನಾನು ಹೇಳಲ್ವಾ ಮಸಲ್ ಗೈನ್ ಆಗಿದೆ ಅಂತ. ನಾನು ಒಂದು 3 ದಿವಸ ವರ್ಕೌಟ್ ಮಾಡೋದನ್ನ ನನಗೆ ವೆಯ್ಟ್ ಲಾಸೇ ಆಗಿಲ್ಲ. ಲಾಸ್ಟ್ ವೀಕಲ್ಲಿ ನೋಡಿದ್ರಲ್ಲ, ಬರೀ 100 ಗ್ರಾಮೇ ಆಗಿದ್ದಿದ್ದು. ಅದು ಏನಾಗ್ಬಿಡುತ್ತೆ ಅಂತಂದರೆ ಮಸಲ್ ಗೈನ್ ಆಗ್ತಾ ಇರುತ್ತೆ, ವೆಯ್ಟ್ ಲಾಸ್ ಅನ್ನೋದು ಆಗಲ್ಲ. ನನಗೆ ಆ ಪ್ರಾಬ್ಲಮ್ ಇದೆ. ನಾನು ಯಾವಾಗಲಾದ್ರೂ ವರ್ಕೌಟ್ ಮಾಡೋಕ್ಕೆ ಹೋದರೆ ನನ್ಗೆ ವೆಯ್ಟ್ ಅನ್ನೋದು ಲಾಸೇ ಆಗಲ್ಲ. ನಾರ್ಮಲ್ ವಾಕಿಂಗ್ ನೀವು 1 ಅವರ್ 2 ಅವರ್ ಬೇಕಾದರೂ ನಾನು ಮಾಡ್ತೀನಿ. ಸೊ ಈ ವರ್ಕೌಟ್ ಮಾಡೋಕ್ಕೇನೋ ಇಂಟ್ರೆಸ್ಟ್ ಇದೆ, ಬಟ್ ನನ್ಗೆ ಆ ಪ್ರಾಬ್ಲಮ್ ಇದೆ, ನಾನು ವೆಯ್ಟ್ ಅನ್ನೋದೇ ರೆಡ್ಯೂಸ್ ಆಗ್ತಾ ಇಲ್ಲ. ಸೊ ಹಾಗಾಗಿ ನಾನು ವರ್ಕೌಟ್ ಬಿಟ್ಟಿದ್ದೀನಿ. ಚೆನ್ನಾಗಿ ವಾಕಿಂಗ್ ಮಾಡ್ತೀನಿ, ಬ್ರಿಸ್ಕ್ ವಾಕ್ ಮಾಡ್ತೀನಿ, ಫಾಸ್ಟಾಗಿ ನಡೀತೀನಿ, ಒಂದು 2 ರೌಂಡ್ ಅಂದರೆ ಜಾಗಿಂಗ್ ಟೈಪ್ ಹೋಗ್ತೀನಿ, 4 ರೌಂಡ್ ನಾರ್ಮಲಾಗಿ ಹೋಗ್ತೀನಿ, ಮತ್ತೆ 2 ರೌಂಡ್ ಫಾಸ್ಟಾಗಿ ಹೋಗ್ತೀನಿ, ಮತ್ತೆ ಬ್ರಿಸ್ಕ್ ವಾಕು ಫಾಸ್ಟಾಗಿ ಓಡೋ ಥರ ಮಾಡ್ತೀನಿ, ಮತ್ತೆ ಸ್ಲೋ, ಮತ್ತೆ ಸ್ವಲ್ಪ ಫಾಸ್ಟು. ವಾಕಿಂಗ್ ಮಾಡೋದ್ರಲ್ಲೂ ಕೂಡ ನಾನು ಈ ಥರ ಮಾಡ್ಕೊತಾ ಇರೋದ್ರಿಂದ ಬಾಡಿ ಫುಲ್ಲು ಶೇಕ್ ಆಗುತ್ತೆ, ನಮಗೆ ಒಳ್ಳೆ ಕ್ಯಾಲೋರಿ ಬರ್ನ್ ಆಗುತ್ತೆ. ಓಕೆನಾ? ಸೊ ಈ ರೀತಿ ಮಾಡ್ಕೋಬೇಕು. ನೀವು ಸುಮ್ಮನೆ ವಾಕಿಂಗ್ ಮಾಡ್ತಾ ಇದ್ದೀನಿ, ನಾನು 1 ಗಂಟೆ ಮಾಡ್ತಾ ಇದ್ದೀನಿ, 2 ಗಂಟೆ ಮಾಡ್ತಾ ಇದ್ದೀನಿ ಅಂತಂದರೆ ಖಂಡಿತವಾಗ್ಲೂ ಆಗಲ್ಲ. ಓಕೆನಾ? ಫಾರ್ ಎಕ್ಸಾಂಪಲ್, ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಬೆಳಗ್ಗೆ ನಾನು ಎಲ್ಲೋ ಹೋಗ್ಬೇಕು, ಮೋಹಿತ್ಗೆ ಇವತ್ತು ಕೂಡ ಲಂಚ್ ಕೊಡೋಕೆ ಹೋಗಿದ್ದೆ. ಸೊ ಲಂಚ್ ಕೊಟ್ಟು ಬರಬೇಕಾದ್ರೆ ನನ್ಗೆ ಗೊತ್ತಿರೋರೊಬ್ರು ಕೇಳಿದ್ರು, ಏನು ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ಯಾ, ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ಯಾ ನೀನು ಅಂತ ಅಂದ್ಬಿಟ್ಟು. ನಾನು ಈ ಥರ ಡಯಟ್ ಮಾಡ್ತಾ ಇದ್ದೀನಿ ಅಕ್ಕ, ಈ ಥರ ಆಯಿತು ಅಂತಂದರೆ, ಅವ್ರು ಮೇ ಬಿ ನಮ್ಮಮ್ಮ ಏಜ್ ಇರ್ಬೋದು, ನನ್ನ ಅಕ್ಕ ಅಂತ ಕರಿತೀನಿ. ಅವ್ರಂದರು, ಹೌದಾ, ಹೇಗೆ ಮಾಡ್ತೀಯಾ, ಯಾವ ಥರ ಮಾಡ್ತೀಯಾ ಡಯಟು, ಏನೆಲ್ಲ ಮಾಡಿದ್ಯಾ, ನನ್ನ ಮಗಳಂತೂ ಎಲ್ಲ ಮಾಡ್ತಿದ್ದಾಳೆ, ಒಂದು ಚೂರು ಅದು ಬೇಡ ಅಂದರೆ ಅದು ತಿನ್ನಲ್ಲ, ಒಂದೇ ದೋಸೆ ತಿಂತಾಳೆ, ಪಾಪ ಮಗ ಜಾಬ್ಗೆ ಹೋಗ್ತಾರೆ ಅವರು, ಒಂದೇ ದೋಸೆ ತಿಂತಾಳೆ, ಯಾವ ಸ್ವೀಟ್ಸು ಮುಟ್ಟಲ್ಲ, ಯಾವ ಸ್ನ್ಯಾಕ್ಸು ಮುಟ್ಟಲ್ಲ, ಏನೂ ಮಾಡಿಲ್ಲ, ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಅವರು ಸಣ್ಣ ಆಗ್ತಾ ಇಲ್ಲ, ತುಂಬ ಅಂದರೆ ತುಂಬ ಸ್ಟ್ರಿಕ್ಟ್ ಆಗಿದ್ದಾಳೆ ಕಣೋ, ವಾಕಿಂಗು ಕೂಡ ಬೆಳಗ್ಗೆ 5 ಗಂಟೆಗೆ ಮಾಡ್ತಾ ಇರ್ತಾಳೆ ಅಂತಂತ ಹೇಳಿದ್ರು. ಸೊ ನಾನಂದೆ ಯಾಕಿರ್ಬೋದು ಅಂತ. ಆಮೇಲೆ ಅವರು ಟೈಮಿಂಗ್ಸ್ ಹೇಳಿದ್ರು, ಪಾಪ ಸಾಯಂಕಾಲ 5:30ಗೆ ಹೋಗ್ತಾಳೆ ಡ್ಯೂಟಿಗೆ, ನೈಟು 4 ಗಂಟೆಗೆ ಬರ್ತಾಳೆ ಅಂತ. ಸೊ ಅಂದರೆ ಬೆಳಗಿನ ಜಾವ 4, ಅಂದರೆ ಅವರು ನೈಟ್ ಶಿಫ್ಟಲ್ಲಿದ್ದಾರೆ, ಅವರು ನೈಟ್ ಡ್ಯೂಟಿ ಅಂದರೆ 100ಗೆ 100% ಎಫರ್ಟ್ ಹಾಕಿ ಅವರು ಡಯಟ್ ಮಾಡ್ತಾ ಇದ್ದಾರೆ. ಸುಮಾರಷ್ಟು ಡಯಟ್ ವ್ಲಾಗ್ಸ್ ಎಲ್ಲ ನೋಡ್ತಾರಂತೆ, ಸುಮಾರಷ್ಟು ಜಿಮ್ಮಿಗೆ ಜಾಯಿನ್ ಆಗ್ತೀನಿ ಅಂತಾರಂತೆ, ಯೋಗ ಮಾಡ್ತಾರಂತೆ, ಎಲ್ಲನೂ ಮಾಡ್ತಾ ಇದ್ದಾರೆ. ಪಾಪ ಅವರಿಂದ ಆಗದೆ ಇರೋದು ಏನೂ ಇಲ್ಲ, ಏನೆಲ್ಲ ಮಾಡಬೇಕೋ ಅದೆಲ್ಲ ಮಾಡ್ತಾ ಇದ್ದಾರೆ. ಬಟ್ ಅವ್ರು 1 kg ಕೂಡ ರೆಡ್ಯೂಸ್ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಬಂದ್ಬಿಟ್ಟು ಅವರ ನೈಟ್ ಶಿಫ್ಟ್.
ಯಾವಾಗ ನಿಮಗೆ ನೈಟ್ ನಿದ್ದೆ ಅನ್ನೋದಿರಲ್ವೋ ಖಂಡಿತವಾಗ್ಲೂ ಇಂಚ್ ಲಾಸ್ ಆಗಲ್ಲ, ವೆಯ್ಟ್ ಲಾಸ್ ಆಗಲ್ಲ. ಒಂದು ವೇಳೆ ವೆಯ್ಟ್ ಲಾಸ್ ಆದರೂ ಕೂಡ ಅದು ಟೆಂಪ್ರವರಿ. ನೀವು ನಿದ್ದೆ ಕೆಟ್ಟರೆ ಮತ್ತೆ ಅದು ಆಟೋಮೆಟಿಕ್ಲಿ ಗೈನ್ ಆಗ್ಬಿಡುತ್ತೆ. ಸೊ ಈ ಎಕ್ಸಾಂಪಲ್ ನಾನು ಏನಕ್ಕೆ ಇಷ್ಟು ಫಾಸ್ಟಾಗಿ ಹೇಳಿದೆ ಅಂದರೆ ಟೈಮ್ ವೇಸ್ಟ್ ಆಗಬಾರ್ದು ಅಂದ್ಬಿಟ್ಟು. ಏನಕ್ಕೆ ಈ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಂದರೆ ಅವ್ರು ಹೇಳಿದ್ದು, ನನ್ನನ್ನು ಪ್ರತಿಯೊಂದು ಕೇಳಿದ್ರು, ನೀನು ಬೇರೆ ಏನು ಬಿಟ್ಟಿದ್ಯಾ, ಬೇರೆ ಏನು ತಿಂತಾ ಇಲ್ಲ, ಬೇರೆ ಏನೇನು ತಿನ್ನಲ್ಲ, ಏನೇನು ಅವರೆಲ್ಲ ಅದೇ ಏನೇನೋ ಹೇಳಿದ್ರಪ್ಪ. ಅವರು ತಮಿಳ್ನಾಡಿಂದ ಅದೇನೇನೋ ಮಿಲೆಟ್ಸ್ ಎಲ್ಲ ತರಿಸ್ಕೊಂಡಿದ್ದಾರೆ, ಈ ಥರದ್ದೆಲ್ಲ ತಿಂತಾರೆ, ಅವ್ರು IT ಕಂಪ್ನಿಯಲ್ಲಿ ಕೆಲಸ ಮಾಡೋದಂತೆ. ಸೊ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಟ್ರಿಕ್ಟಾಗಿ ಮಾಡ್ತಾ ಇದ್ದಾಳೆ ಕಣೋ, ಆದರೂ ಏನೂ ಎಫರ್ಟ್ ಇದೇ ಆಗಿಲ್ಲ, ನೀನಂತೂ ಚೆನ್ನಾಗಾಗಿದ್ಯಾ, ನೀನು ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗು, ಚೆನ್ನಾಗಿ ಕಾಣಿಸ್ತಾ ಇದ್ಯಾ ಅಂತ ಅಂದರು. ನನ್ಗೆ ಅವಾಗ ಅನ್ನಿಸ್ತು. ನಾನು ಅವಾಗ ಇಮಿಡಿಯೇಟಾಗಿ ಹೇಳಿದೆ, ಅಕ್ಕ ಅವ್ರಿಗೆ ನಿದ್ದೆ ತುಂಬ ಕಡಿಮೆ ಆಗಿದೆ, ಅವ್ರು ನೈಟ್ ಡ್ಯೂಟಿ ಬಿಟ್ಟು ಮಾಮೂಲಿ ಡೇ ಡ್ಯೂಟಿಯಲ್ಲಿ ನೋಡಿ ಬೇಕಾದರೆ ವಾರಕ್ಕೆ ಒಂದು 2 kg ಕಡಿಮೆ ಆಗ್ಬಿಡ್ತಾರೆ, ಅವ್ರಿಗೆ ಪ್ರಾಪರ್ ನಿದ್ದೆ ಇಲ್ಲ ಅಂತಾನೆ ಹೇಳಿದೆ. ಅವ್ರು ಮತ್ತೆ ನೀವು ನೈಟಿಂದು ನಾವು ಬೆಳಗ್ಗೆ ನಿದ್ದೆ ಹೋಗಿ ಕವರ್ ಮಾಡ್ತೀವಿ ಅಂದರೆ ಆಗಲ್ಲ, ಆ ನಿದ್ದೆ ನೈಟಲ್ಲೇ ಮಾಡಬೇಕು. ಏಕೆ ಅಂತಂದರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಮಲಗೋವಾಗ ಸ್ವಲ್ಪ ಡೀಪ್ ಸ್ಲೀಪ್ ಮಾಡಬೇಕು ಅಂತ ಕೂಡ ಹೇಳ್ತೀನಿ. ಅಂದರೆ ಗಾಢವಾದ ನಿದ್ದೆ 11 ಗಂಟೆಯಿಂದ 4 ಗಂಟೆವರೆಗೂ ನಮಗೆ ಒಂದಷ್ಟು ಹಾರ್ಮೋನ್ಸು ರಿಲೀಸ್ ಆಗುತ್ತೆ. ಹ್ಯಾಪಿ ಹಾರ್ಮೋನ್ ಆಗಿರ್ಬೋದು, ಕೆಲವೊಂದು ಅಂದರೆ ನಮಗೆ ಫ್ಯಾಟ್ ಬರ್ನಿಂಗ್ ಆಗೋವಂಥ ಹಾರ್ಮೋನ್ ಆಗಿರ್ಬೋದು, ಸುಮಾರು ನನಗೆ ಅದ್ರ ಹೆಸರುಗಳೆಲ್ಲ ಗೊತ್ತಿಲ್ಲ, ಸಾರಿ. ಅಂದರೆ ಕೆಲವೊಂದು ಹಾರ್ಮೋನ್ಸು ಅವಾಗಲೇ ವರ್ಕ್ ಮಾಡೋದು, ನಾವು ಮಲಗಿರ್ತೀವಲ್ವ ಅವಾಗ, ಆ ಟೈಮಲ್ಲೇ ನಾವು ಡೇ ಫುಲ್ ಏನು ಡಯಟ್ ಮಾಡಿರ್ತೀವೋ ಅದಕ್ಕೆ ತಕ್ಕನಂಗೆ ನಮಗೆ ಫ್ಯಾಟ್ ಅನ್ನೋದು ಬರ್ನ್ ಮಾಡುತ್ತೆ. ಓಕೆ, ಈ ನಿದ್ದೆ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಾನು ಪ್ರತಿ ಸಲ ಹೇಳ್ತಾ ಇರ್ತೀನಿ, ಬೈಕೋಬೇಡಿ. ಇದಿಷ್ಟನ್ನು ನೀವು ಫಾಲೋ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಇಂಚ್ ಲಾಸ್ ಆಗೇ ಆಗುತ್ತೆ. ಓಕೆನಾ? ಇನ್ನು ಕೇಳ್ತಾ ಇದ್ರಲ್ವಾ, ಅಕ್ಕ ನನಗೆ ಫೇಸ್ ಮಾತ್ರ ಸಣ್ಣ ಆಗಿದೆ, ಬೇರೆ ಪಾರ್ಟ್ಗಳೆಲ್ಲ ಸಣ್ಣ ಆಗಿಲ್ಲ, ಮತ್ತೆ ನನಗೆ ಥೈಸು ಸಣ್ಣ ಆಗಿದೆ, ಫೇಸ್ ಸಣ್ಣ ಆಗಿಲ್ಲ ಅಂತಂದ್ರೆ ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಏನೂ ಇಲ್ಲ ಸ್ನೇಹಿತರೆ. ನಿಮ್ಮ ಬಾಡಿ ಕ್ರಮೇಣ ಯಾವ ರೀತಿ ಫ್ಯಾಟ್ ಗೈನ್ ಆಗಿರುತ್ತೆ, ಸೊ ನೀವು ಫಸ್ಟ್ ಹೇಗಿದ್ರಿ, ಆಮೇಲೆ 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 ನಾವು ಮರ್ತೋಗಿರ್ತೀವಿ. ನನಗೂ ಕೂಡ ಇವನ್ ಗೊತ್ತಿಲ್ಲ ಹೆಂಗಿದ್ದೆ, ಆಮೇಲೆ ಹೆಂಗೆ ಕ್ರಮೇಣ ಫ್ಯಾಟ್ ಜಾಸ್ತಿ ಆಯ್ತು ಅಂತ ಕೂಡ ಗೊತ್ತಿಲ್ಲ. ನಿಮಗೆ ಬಾಡಿ ಫ್ಯಾಟ್ ಜಾಸ್ತಿ, ನೀವು ದಪ್ಪ ಆಗೋವಾಗ ಯಾವ ರೀತಿ ದಪ್ಪ ಆಗಿರ್ತೀರೋ ಮತ್ತೆ ನೀವು ವೆಯ್ಟ್ ಲಾಸ್ ಆಗ್ಬೇಕಾದ್ರೆ ಸೇಮ್ ಅದೇ ರೀತಿನೇ ನಿಮಗೆ ಫ್ಯಾಟ್ ಬರ್ನಿಂಗ್ ಅನ್ನೋದು ಹಾಗೆ ಆಗುತ್ತೆ. ನಿಮಗೆ ಪ್ರಾಪರ್ ಶೇಪ್ ಅಂತೂ ಬಂದೇ ಬರುತ್ತೆ. ಹಂಗೊಂದು ವೇಳೆ ಪ್ರಾಪರ್ ಶೇಪ್ ಬಂದಿಲ್ಲ, ನಾನು ಒಂದು 20-30 kg 20 kg ಕಡಿಮೆ ಆದರೂ ಕೂಡ ನನಗೆ ಬೊಜ್ಜಿದೆ ಅಂದರೆ ಸೊ ಅದಕ್ಕೆ ಎಫರ್ಟ್ ಹಾಕೋವಂಥದ್ದು, ಅಂದರೆ ಅದಕ್ಕೆ ಪ್ರೆಷರ್ ಆಗೋ ಥರ ಒಂದಷ್ಟು ಅದಕ್ಕೆ ಅಂತಾನೆ ಈ ಬೆಳ್ಳಿ ಫ್ಯಾಟ್ಗೆ ಒಂದಷ್ಟು ಎಕ್ಸಸೈಸ್ ಇರುತ್ತೆ, ಈ ಸೊಂಟದ ಭಾಗಗಳು ಇಲ್ಲಿ ಈ ಪಾರ್ಟಿಷನ್ ಏನಿರುತ್ತೆ, ಸೊ ಇವುಗಳಿಗೆಲ್ಲ ಕಮ್ಮಿ ಆಗಕ್ಕೆ ಅಂತಾನೆ ಒಂದಷ್ಟು ಎಕ್ಸಸೈಸಸ್ ಇರುತ್ತೆ. ಅದು ಕೂಡ ಕ್ರಮೇಣವಾಗಿ 2-3 ತಿಂಗಳು ಮಾಡಬೇಕು. ನೀವು 1 ತಿಂಗಳು 2 ತಿಂಗಳು ಮಾಡ್ತೀನಿ ಅಂದ್ರೆ ಆಗಲ್ಲ. ಒಂದು 2-3 ತಿಂಗಳು 4 ತಿಂಗಳು ಕ್ರಮೇಣವಾಗಿ 6 ತಿಂಗಳು ಮಾಡಿದ್ರೆ ಕೂಡ ನಿಮಗೆ ನಿಮ್ಮ ಬಾಡಿ ಪ್ರಾಪರ್ ಶೇಪ್ ಅನ್ನೋದು 100% ಬರುತ್ತೆ. ಇದ್ರ ಬಗ್ಗೆ ನೀವು ಟೆನ್ಷನ್ ತಗೋಬಾರ್ದು. ಅಯ್ಯೋ ನನಗೆ ಈಗ ನನಗೂ ಕೂಡ ನೋಡಿ ಫೇಸ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದೆ. ಇನ್ನು ಕೈಗಳು ಸ್ವಲ್ಪ ದಪ್ಪನೂ ಇದೆ, ಸ್ವಲ್ಪ ಕಡಿಮೆ ಆಗ್ಬೇಕು. ನನಗೂ ಇನ್ನೂ ಇಲ್ಲಿದೆ, ಆದ್ರೂ ಡ್ರೆಸ್ಗಳ ಮೇಲೆ ನಾನು ಕಾಣಿಸ್ತಾ ಇಲ್ಲ, ಬೇರೆಯವ್ರು ಕಾಣಿಸಲ್ಲ. ಬಟ್ ನನಗೆ ಮಿರರ್ ಮುಂದೆ ಬರೀ ಮೈಯಲ್ಲಿ ನೋಡ್ಕೊಂಡಾಗ ತುಂಬಾ ತುಂಬಾ ಇದೆ, ಅಯ್ಯೋ ಇನ್ನೂ ಇಷ್ಟು ಫ್ಯಾಟ್ ಒಂದಿದ್ಯಾ ಅಂತ ಅನ್ಸುತ್ತೆ. ಬಟ್ ಅವಾಗೂ ಇವಾಗೂ ನಾನು ಹೋಲ್ಸ್ಕೊಂಡ್ರೆ ಸುಮಾರು 6 ಇಂಚು ಟೋಟಲ್, 6 ಇಂಚು ಹಿಪ್ ಹತ್ರ ಫುಲ್ ಆ್ಯಂಡ್ ಫುಲ್ ಕಡಿಮೆ ಆಗಿದೆ. ಚೆಸ್ಟ್ ಹತ್ರ 4 ಇಂಚು ಕಡಿಮೆ ಆಗಿದೆ. ಇಲ್ಲೂ ಕೂಡ ಸುಮಾರು 6 ಇಂಚು 7 ಇಂಚು ಕಡಿಮೆ ಆಗಿದೆ ವೆಸ್ಟ್ ಸೈಜ್. ಓಕೆನಾ? ವೆಸ್ಟ್ ಸೈಜ್ 40 ಇದ್ದಿದ್ದು ಇವಾಗ 32 ಬಂದಿದ್ದೀನಿ ಅಂತಂದ್ರೆ ಆಲ್ಮೋಸ್ಟ್ 8 ಇಂಚಷ್ಟು ಲಾಸ್ ಆಗಿದೆ ನನಗೆ. 32 33ನೇ ಅನ್ಕೊಳ್ಳೋಣ, 34 ಅಂದ್ರೂ ಕೂಡ 6 ಇಂಚಸ್ ಲಾಸ್ ಆಗಿದೆ ನನಗೆ ಇಲ್ಲಿ. ಸೊ ಆ ಥರ ನೀವು ಕ್ರಮೇಣ ನೀವು ಡಯಟ್ ಮಾಡ್ಕೊತಾ ಹೋಗಿ ಸ್ನೇಹಿತರೆ, ಅದ್ರ ಬಗ್ಗೆನೇ ಇರಬೇಕು. ಓಕೆನಾ? ಕಾರ್ಬೋಹೈಡ್ರೇಟ್ಸ್ ಕಮ್ಮಿ ಮಾಡಲೇಬೇಕು. ಸುಮಾರು ಜನ ಅನ್ನ ತಿನ್ಕೊಂಡೆ, ಟೀ ಕಾಫಿ ಕುಡ್ಕೊಂಡೆ, ಬಜ್ಜಿ ಮೆಣಸಿನ್ಕಾಯಿ ತಿನ್ಕೊಂಡೆ ನಾನು ಇಷ್ಟು ಕೆಜಿ ಕಡಿಮೆ ಆಗಿದ್ದೀನಿ, ಅಷ್ಟು ಕೆಜಿ ಕಡಿಮೆ ಆಗಿದ್ದೀನಿ ಅಂದಿರ್ತಾರೆ. ಬಟ್ ನೀವು ಅವರ ಒಂದು ಇಂಚ್ ಲಾಸ್ ನೋಡಿ. ನಾನು ಯಾವಾಗಲೂ ಹೇಳ್ತೀನಿ, ನೀವು ವೆಯ್ಟ್ ಲಾಸ್ಗಿಂತ ಇಂಚ್ ಲಾಸ್ ಬಗ್ಗೆನೇ ತುಂಬ ಇದು ಮಾಡಬೇಕು ಅಂತ. ಸುಮಾರು ಜನ ಹೇಳ್ತಾರೆ ನಾನು ಅನ್ನ ತಿನ್ಕೊಂಡೆ ನಾನು ವೆಯ್ಟ್ ಲಾಸ್ ಆಗಿದ್ದೀನಿ ಅಂತ. ಬಟ್ ಅವ್ರ ಬಾಡಿ ಶೇಪ್ ನೋಡಿ, ಪ್ರಾಪರ್ ಶೇಪ್ ಇರಲ್ಲ. ಓಕೆನಾ? ನೀವು ನಾನೇನೋ ಸಾಧನೆ ಮಾಡಿಬಿಟ್ಟಿದ್ದೀನಿ ಅಂತ ನಾನು ಯಾವತ್ತೂ ತೆಗೆದುಕೊಳ್ಳಲ್ಲ. ನೀವು ನನ್ನ ಡೇ 1 ಡಯಟಿಂದನೂ ನೋಡಿ, ನಾನು ಆವಾಗ ಹೆಂಗಿದ್ದೆ, ನಾನು ಪ್ರತಿಯೊಂದೂ ನಾನು ನಿಮಗೆ ಒಂಥರ ಹೆಂಗೆ ಅಂದರೆ ನೀವು ನೋಡಿದ್ಮೇಲೆ ಇವ್ರು 100% ಕರೆಕ್ಟಾಗಿ ಹೇಳ್ತಾರೆ, ಇವ್ರು 100% ಕರೆಕ್ಟಾಗಿ ತೋರಿಸ್ತಾರೆ ಯಾವುದೇ ಒಂದು ವಿಷಯದ ಬಗ್ಗೆ ಆದ್ರೂ ಅಂತ ಅನ್ಕೊಳ್ಳಿ ಅಂತಾನೆ ನಾನು ಡೇ 1 ಸೇಮ್ ಡ್ರೆಸ್ ಫೋಟೋ ಹಾಕಿರ್ತೀನಿ. ಡೇ 1ಅಲ್ಲೇ ಫಸ್ಟ್ ಡೇನೇ ನಾನು ಇಂಚ್ ಲಾಸ್ದು ಕೂಡ ಹಾಕಿದ್ದೀನಿ. ಆ ವಿಡಿಯೋ ಡೇ 1 ಇದೆ ನೋಡಿ, ಅದರಲ್ಲಿ ಎಷ್ಟಿದೆ ಅಂತ. 47 ಇತ್ತು, ಇದು ಬಂದ್ಬಿಟ್ಟು 38 ಇತ್ತು. ಅದಾದ್ಮೇಲೆ ಇದು ಬಂದ್ಬಿಟ್ಟು ಸೇಮ್ 38 ಇತ್ತು, ಇಲ್ಲೂ ಕೂಡ 38 ಇತ್ತು, 40 ಇತ್ತು, ಅದು ಮರ್ತೋಗ್ಬಿಟ್ಟು. ಇದು ಬಂದ್ಬಿಟ್ಟು ನನ್ನ ಸುತ್ತಳತೆ ಬಂದ್ಬಿಟ್ಟು 12 ಇಂಚ್ ಇತ್ತು ಅಂತ ಹೇಳಿದ್ದೆ. ಓಕೆನಾ? ಪ್ರತಿಯೊಂದನ್ನು ನಾನು ಡೀಟೇಲ್ ಆಗಿ ವಿಡಿಯೋ, ಮತ್ತೆ ಎರಡನೇ ತಿಂಗಳು ಎಷ್ಟು ಇಂಚ್ ಲಾಸ್ ಆಗಿದ್ದೀನಿ ಕರೆಕ್ಟಾಗಿ ಆ ವಿಡಿಯೋಗೂ ಈ ವಿಡಿಯೋಗೂ ಕಂಪೇರ್ ಮಾಡಿ ತೋರಿಸಿದ್ದೀನಿ. ಮತ್ತೆ ಎರಡನೇ ತಿಂಗಳಿಂದ ಈಗ ಫಸ್ಟ್ ತಿಂಗಳಿಗೆ ಎಷ್ಟಿದ್ದೆ, ಸ್ಟಾರ್ಟ್ ಮಾಡೋವಾಗ ಎಷ್ಟಿದ್ದೆ, 1 ಮಂತ್ಗೆ ಎಷ್ಟಿದ್ದೆ, ಮತ್ತೆ ಎರಡನೇ ತಿಂಗಳಿಗೆ ಅಂದರೆ ನಿನ್ನೆ ತೋರಿಸಿದ್ದೀನಿ. ಸೊ ನಿಮಗೆ ಆ ಕಂಪ್ಯಾರಿಸನಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಾನೇನು ಇದು ಮಾಡ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಯಾರು ಆ ಥರ ಇದುವರೆಗೂ ಇಂಚ್ ಲಾಸ್ ಬಗ್ಗೆ ತೋರಿಸಿಲ್ಲ, ಓಕೆನಾ? ನೀವು ಬೇಕಾದರೆ ನೋಡಿ. ಇನ್ನೊಂದು ನೀವು ತಪ್ಪು ಮಾಡೋವಂಥದ್ದು ಏನಪ್ಪ ಅಂತಂದರೆ, ಸುಮಾರು ಜನ ನಾನು ನಿಜ ಹೇಳ್ತಾ ಇದ್ದೀನಿ, ನನ್ನ ವೀಡಿಯೋಸ್ ಯಾರ್ಯಾರು ನೋಡ್ತಾ ಇದ್ದೀರೋ ನೀವೇ ಅನ್ಕೊಳ್ರಿ, ಯಾರ್ಯಾರೆಲ್ಲ ಒಂದೇ ಡಯಟ್ ಫಾಲೋ ಮಾಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಎಲ್ಲರೂ ಏನು ಮಾಡ್ತಾ ಇದ್ದೀರಾ, ಒಂದಷ್ಟು ವಿಡಿಯೋಸ್ ನೋಡ್ತಾ ಇರ್ತೀರಾ. ನೀವು ನೋಡಿ, ನಾನು ತಪ್ಪು ಅಂತ ಹೇಳಲ್ಲ, ಯಾರ್ದು ಅವ್ರವ್ರಿಗೆ ಇಷ್ಟ ಆಗಿರೋದು ಅವ್ರವ್ರನ್ನು ನೋಡ್ಬೋದು. ಈಗ ನಾನು ಕೂಡ ಈವನ್ ಇವತ್ತಿನವರೆಗೂ ಪ್ರತಿದಿನನೂ ನಾನು ಸುಮಾರಷ್ಟು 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 ವೆಯ್ಟ್ ಲಾಸ್ ವಿಡಿಯೋಸ್ ನೋಡ್ತಾ ಇರ್ತೀನಿ, ಕೆಲವೊಂದು ಟಿಪ್ಸ್ನ ಇದು ಮಾಡ್ತಾ ಇರ್ತೀನಿ. ಆದರೂ ನನಗೆ ಒಂದು ನಿಮಿಷ ಕಾಲ್ ಬರ್ತಾ ಇದೆ, ಸಾರಿ, ಒಂದು ಕಾಲ್ ಬಂದಿತ್ತು ಅದಕ್ಕೆ. ಸೊ ಅದೇ ನಾನು ಹೇಳ್ತಾ ಇದ್ನಲ್ಲ, ಏನಂತ ಅಂದ್ಬಿಟ್ಟು ಸುಮಾರು ಜನದ್ದು ಒಂದಷ್ಟು ಜನದ್ದು ವಿಡಿಯೋಸ್ ನೋಡ್ಬಿಟ್ಟು ಒಬ್ಬೊಬ್ರದ್ದು ಒಂದೊಂದು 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 ತಗೊಂಡು ಮಾಡೋಕ್ ಹೋಗ್ಬಾರ್ದು. ದಯವಿಟ್ಟು ನೀವು ನನ್ನ ವಿಡಿಯೋಸ್ ನೋಡಲಿಲ್ಲ ಅಂದ್ರೂ ನನಗೆ ಟೆನ್ಷನ್ ಇಲ್ಲ. ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಹಂಗಂತ ನನ್ನ ವಿಡಿಯೋಸ್ ನೋಡ್ದಿರಾ ಅಂತಲ್ಲ, ಪ್ರಾಪರ್ ಆಗಿ ಒಬ್ಬರದೇ ಡಯಟ್ ನೀವು ಫಾಲೋ ಮಾಡಬೇಕು, ಓಕೆನಾ? ಇವಾಗ ನಾನೊಂದು ಹೇಳಿರ್ತೀನಿ, ಇನ್ನೊಬ್ರು ಇನ್ನೊಂದು ಹೇಳಿರ್ತಾರೆ, ಇನ್ನೊಬ್ರು ನಂದೇನಂತಂದ್ರೆ ಇಂಟರ್ಮೀಡಿಯೇಟ್ ಫಾಸ್ಟಿಂಗು, ನಾನು 2 ಹೊತ್ತು ತಿನ್ಬೋದು ಅಂತ ಹೇಳ್ತೀನಿ, ಆದರೆ ನೀವು ನಿಮ್ಮ ಡಯಟಲ್ಲಿ 3 ಹೊತ್ತು ತಿನ್ಬೋದು ಅಂತೀನಿ, ಬಟ್ ನಾನು ಮಾಡ್ತಾ ಇರೋದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್. ಇನ್ನೊಬ್ರು ಏನು ಮಾಡ್ತಾರೆ, 9 to 6, 9 ಗಂಟೆಗೆ ಈಟಿಂಗ್ ವಿಂಡೋ ಸ್ಟಾರ್ಟ್ ಮಾಡಿದ್ರೆ 6ಗೆ ಸ್ಟಾಪ್ ಮಾಡ್ತಾರೆ. ಸೊ ಅವ್ರದ್ದು ಒಂಥರ ಬೇರೆ ಥರ ಇರುತ್ತೆ ಡಯಟು, ಓಕೆನಾ? ಇನ್ನೊಬ್ರು ಏನು ಮಾಡ್ತಾರೆ, ಸುಮಾರಷ್ಟು ಜನ ಏನು ಮಾಡ್ತಾರೆ, ಮಧ್ಯಾಹ್ನ ಒಳ್ಳೆ ಊಟ ಮಾಡ್ತಾರೆ, ಸಾಯಂಕಾಲ ಬರೀ ಸ್ಮೂತಿಗಳು, ಸೂಪುಗಳು ಆ ಥರ ಮಾಡ್ತಾ ಇರ್ತಾರೆ ಅಲ್ವಾ? ಒಬ್ಬೊಬ್ರದ್ದು ಒಂದೊಂದು ವಿಧವಾಗಿರುತ್ತೆ. ಕೆಲವ್ರು ಹೆಂಗೆ ಅಂದ್ರೆ 3 ಹೊತ್ತು ಭರ್ಜರಿ ಊಟ ಮಾಡ್ಕೊಂಡು ಅವ್ರದ್ದೊಂಥರ ಡಯಟ್ ಇರುತ್ತೆ. ಸೊ ಹಾಗಾಗಿ ನೀವು ಮೇನ್ಲಿ ತಿಳ್ಕೊಬೇಕಾಗಿರೋದು, ನೀವು ಯಾರ್ದಾದ್ರೂ ಡಯಟ್ ಫಾಲೋ ಮಾಡಿ, ನೋ ಪ್ರಾಬ್ಲಮ್, ಬಟ್ ಯಾರ್ದನ್ನ ಫಾಲೋ ಮಾಡ್ತೀರಾ ಅದು ಒಬ್ಬರದೇ ಡಯಟ್ ಅನ್ನೋದನ್ನ ಫಾಲೋ ಮಾಡಬೇಕು, ಓಕೆನಾ? ಕೆಲವೊಂದ್ಸಲ ಏನ್ ಮಾಡ್ತೀವಿ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಲ್ಲಿ ಫುಲ್ 3 ಟೈಮ್ ಮೀಲ್ಸ್ ನ ಫಾಲೋ ಮಾಡಬಹುದು, ಬಟ್ ಕ್ವಾಂಟಿಟಿ ಅನ್ನೋದು ಜಾಸ್ತಿ ಆಗ್ಬಿಡುತ್ತೆ. ಸೊ ಆವಾಗ ಏನಾಗುತ್ತೆ, ಈಗ ನಂದು ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅನ್ಕೊಳ್ಳೋಣ. ಸೊ ನಂದು ಒಂದಷ್ಟು ನಾನು ಹೇಳ್ತಾ ಇರ್ತೀನಿ, ಈ ಟೈಮ್ಗೆ ಇಷ್ಟು ತಿನ್ಬೇಕು, ಈ ಟೈಮ್ಗೆ ಇದು ಕುಡಿಬೇಕು, ಇದು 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 ಅಂತ. ಇನ್ನೊಬ್ರದ್ದು ನೋಡಿದಾಗ ಕನ್ಫ್ಯೂಸ್ ಆಗ್ಬಿಡುತ್ತೆ. ಅವರು 10 ಗಂಟೆಗೆ ತಿನ್ನಿ ಅಂತಾರೆ, ಇವ್ರು 12 ಗಂಟೆಗೆ ತಿಂತಾರೆ, ಅವರು ಮಧ್ಯಾಹ್ನ ಊಟ ಮಾಡ್ತಾರೆ, ಇವರು ಊಟ ಮಾಡಲ್ಲ, ಬರೀ ಸ್ನ್ಯಾಕ್ ತಿಂತಾರೆ. ಸೊ ಆ ಥರ ಕನ್ಫ್ಯೂಸ್ ಮಾಡ್ಕೊಬಿಟ್ಟು ನೀವು ಸುಮಾರು ನೀವು ಇದನ್ನ ಒಪ್ಕೊಳ್ಳೇಬೇಕು, ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಲೇಬೇಕು ನೀವು ಇದನ್ನ, ನೀವು ಹೇಗೆ ಇದು ಮಾಡ್ತಾ ಇದ್ದೀರಾ ಅಂತ. ಪ್ರಾಪರ್ ನಾನು ಈಗಲೂ ಹೇಳ್ತಾ ಇದ್ದೀನಲ್ವಾ, ಯಾರ್ದಾದ್ರೂ ವಿಡಿಯೋ ನೋಡಿ, ಯಾರ್ದು ನೋಡ್ತೀರೋ ಕರೆಕ್ಟಾಗಿ ಅವರ ಡಯಟನ್ನೇ ಫಾಲೋ ಮಾಡಿ. ನಿಮಗೆ ಯಾರ್ದು ಬೆಸ್ಟ್ ಅನ್ಸುತ್ತೆ, ಯಾವುದು ಈಸಿ ಅನ್ಸುತ್ತೆ, ಯಾವುದು ನಾನು ಕರೆಕ್ಟಾಗಿ ಡಯಟ್ ಮಾಡಬಲ್ಲೆ ಅನ್ನೋದನ್ನ ನೀವು ಪ್ರಾಪರಾಗಿ ತಿಳ್ಕೊಳ್ಳಿ. ನಿಮ್ಮ ಮೇಲೆ ನೀವು ಟ್ರಸ್ಟ್ ಇಟ್ಟು ಒಂದೇ ಥರದ ಡಯಟನ್ನು ಫಾಲೋ ಮಾಡಿ. ಸುಮಾರಷ್ಟು ಡಯಟ್ಸ್ನ ಫಾಲೋ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಇನ್ನು ವಾಕಿಂಗ್ ಬಗ್ಗೆ ಹೇಳಿದ್ದೀನಿ, ಆವಾಗಲೇ ಅದು ಸ್ಟಾಪ್ ಮಾಡೋದ್ನಲ್ವ, ಮತ್ತೆ ಹೆಂಗೆ ಮತ್ತೆ ಏನ್ರಿ ಕಂಟಿನ್ಯೂ ಮಾಡೋದು ಅಂತ ಮತ್ತೆ ಅಲ್ಲಿಂದನೇ ಇದು ಮಾಡಿದ್ದೀನಿ ಸ್ನೇಹಿತರೆ. ನಾನು ಹೇಳ್ದಂಗೆ ಇಷ್ಟು ಪಾಯಿಂಟ್ಸ್ನ ನೀವು ಕರೆಕ್ಟಾಗಿ ಮಾಡ್ಕೊ ಬರಬೇಕು, ಅವಾಗಲೇ ನಿಮಗೆ ಇಂಚ್ ಲಾಸ್ ಅಂತ ಆಗೋದು. ಮತ್ತೆ 1 ತಿಂಗಳಿಗೆ 2 ತಿಂಗಳಿಗೆ ಎಲ್ಲ ಇಂಚ್ ಲಾಸ್ ಕಾಣಿಸಲ್ಲ ಖಂಡಿತವಾಗ್ಲೂ. ನಾನು ಹೇಳ್ದಂಗೆ ಫಸ್ಟು ತೂಕ ಕಡಿಮೆ ಆಗುತ್ತೆ, ಒಂದು 7ರಿಂದ 8 kg ಕಡಿಮೆ ಆದರೆ ಎಲ್ಲೋ ಇದು ಸ್ವಲ್ಪ ಚೆಸ್ಟ್ ಭಾಗ, ಸ್ವಲ್ಪ ಹಿಪ್ ಭಾಗ ಎಲ್ಲಾನು ಕಡಿಮೆ ಆಗ್ತಾ ಬರುತ್ತೆ, ಓಕೆನಾ? ಸೊ ಆ ಥರನೇ ನಿಮಗೆ ಕ್ರಮೇಣ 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 ಅದು ಬರ್ತಾ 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 ನಿಮಗೆ ಸ್ವಲ್ಪ ಫ್ಯಾಟು, ಯಾವಾಗ ಫ್ಯಾಟ್ ಬರ್ನ್ ಆಗುತ್ತೋ ಅವಾಗ ನಮಗೆ ಇಂಚ್ ಅನ್ನೋದು ಕರೆಕ್ಟಾಗಿ ಲಾಸ್ ಆಗ್ತಾ ಹೋಗುತ್ತೆ, ಓಕೆನಾ? ಇಂಚ್ ಲಾಸ್ ಬಗ್ಗೆ ಇನ್ನೇನು ಡೌಟ್ಸ್ ಕೇಳಿದ್ರಿ? ಅದೇ ನಾನು ಹೇಳದ್ನಲ್ವಾ, ನೀವು ಇಂಚ್ ಲಾಸ್ ಬಗ್ಗೆನೇ ಇಂಟ್ರೆಸ್ಟ್ ತೋರಿಸಿ ಅಂತ ಹೇಳಿದ್ದೀರಾ, ವೆಯ್ಟ್ ಲಾಸ್ ಹೆಂಗೆ ಅಂತ ಹೇಳಿದ್ರಲ್ವಾ. ಸೊ ಇದಿಷ್ಟಕ್ಕೂ ನೀವು ಪ್ರಾಪರ್ ಡಯಟೇ ಮಾಡಬೇಕು. ನಿಮ್ಮ ಲೈಫ್ ಸ್ಟೈಲು, ನಿಮ್ಮ ಡಯಟು, ನಿಮ್ಮ ಟೈಮು, ನೀವು ಹೇಗೆ ಇದು ಮಾಡ್ತಾ ಇದ್ದೀರಾ ಅದನ್ನು ನೋಡಬೇಕು. ನಾನು ಡಯಟ್ ಮಾಡ್ತಾ ಇದ್ದೀನಿ ಅಂತ 11 ಗಂಟೆ 12 ಗಂಟೆಗೆ ನಿದ್ದೆ ಮಾಡಿದ್ರೆ ಖಂಡಿತವಾಗ್ಲೂ ಆಗಲ್ಲ. ಇವನ್ ನನಗೂ ಕೂಡ ಇವಾಗಲೂ ಕೂಡ ಕೆಲವೊಂದ್ಸಲ ಆಗ್ಬಿಡುತ್ತೆ. ಏನಂತ, ನಾನು ಕೆಲವೊಂದ್ಸಲ 11:30ಗೆ ಮಲಗಿರ್ತೀನಿ. ಅವತ್ತು ಬೆಳಗ್ಗೆ ನಿನ್ನೆ 11:30ಗೆ ಮಲಗಿದ್ದೆ, ಇವತ್ತು ಒಂದೇ ಒಂದು ಗ್ರಾಮ್ ಕೂಡ ಕಡಿಮೆ ಆಗಿಲ್ಲ. ಇರೋದು ಹೇಳ್ತಾ ಇದ್ದೀನಿ, 1 ಗ್ರಾಮ್ ಕೂಡ ಕಡಿಮೆ ಆಗಿಲ್ಲ, ಓಕೆನಾ? ನಿಮ್ಮ ನಿದ್ದೆ ಡಯಟ್ ಅಷ್ಟು ಸ್ಟ್ರಿಕ್ಟಾಗಿ ಮಾಡಿದ್ದೀನಿ ನಿನ್ನೆ, ಆದರೂ ಕೂಡ ನನಗೆ ಎಷ್ಟಿದ್ನೋ ಅಷ್ಟೇ ಇದೆ, ಓಕೆನಾ? ನಿನ್ನೆ ಮೊನ್ನೆ ಇನ್ನು 72ನೇ, ಸದ್ಯಕ್ಕೆ 100 ಗ್ರಾಮ್ ಕಡಿಮೆ ಆಗಿದ್ದೀನಿ, 72ನೇ ಇದ್ದೀನಿ. ಇವತ್ತು ಮಾಡಿರೋ ಡಯಟಿಂದ ಮೇ ಬಿ ನಾಳೆ ಏನಾದರೂ ಒಂದು 100 ಗ್ರಾಮ್ 200 ಗ್ರಾಮ್ ಕಡಿಮೆ ಆಗ್ಬೋದೇನೋ ಅಂದ್ಕೊಂಡಿದ್ದೀನಿ. ಆ 100 ಗ್ರಾಮ್ ಕೂಡ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಓಕೆನಾ? ಸೊ ಹಂಗಾಗಿ ಪ್ರಾಪರ್ ನಿದ್ದೆ ಇರಬೇಕು, ಪ್ರಾಪರಾಗಿ ಫುಡ್ ತಗೊಳ್ಳೋದು ಹೇಗೆ ಅಂತ ಗೊತ್ತಿರಬೇಕು, ವಾಕಿಂಗ್. ಇನ್ನೊಂದು ನೀವು ಮೇಯ್ನ್ ಬಿಡಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ರೈಸು ಸ್ವಲ್ಪ ಆದಷ್ಟು ಅವಾಯ್ಡ್ ಮಾಡಿ ಅಂತೀನಿ. ನನ್ನ ಡಯಟಲ್ಲಿ ನೀವು ನೋಡ್ತಾ ಇದ್ದೀರಲ್ವಾ, ಸ್ವೀಟ್ ಅಂದರೆ ಸ್ವೀಟ್, ಒಂದು ಸ್ವೀಟ್ ಕೂಡ ತಿನ್ನಲ್ಲ ಸ್ನೇಹಿತರೆ ನಾನು. ಇತ್ತೀಚೆಗಂತೂ ಎಣ್ಣೆಲಿ ಕರ್ದಿರುವಂಥ ಒಂದೇ ಒಂದು ಐಟಮ್ ಕೂಡ ತಿಂತಾ ಇಲ್ಲ. ಬಜ್ಜಿ, ಬೋಂಡ, ಸೊಂಗೆ ಮನೇಲಿ ಮಾಡ್ತಾನೆ ಇಲ್ಲ. ಪಾಪ ಮಕ್ಳಿಗೆ ಮಾಡಿಕೊಟ್ರೆ ಇನ್ನು ನಾನೆಲ್ಲಿ ಅವ್ರನ್ನೇ ಬಿಟ್ಬಿಡ್ತೀನಿ. ನಮ್ಮ ಹಸ್ಬೆಂಡ್ನ ನೀವು ಮಾಡ್ಕೊಳ್ರಿ ತಿನ್ಕೊಳ್ರಿ ಅಂದ್ಬಿಟ್ಟು ಅವ್ರು ನನ್ನ ಹಸ್ಬೆಂಡು ನನ್ನ ಮಗ ಇಬ್ಬರು ಮಾಡ್ಕೊತಾರೆ. ಎಲ್ಲಿ ನಾನು ತಿಂತೀನೋ ಅಂತ ಅಂದ್ಬಿಟ್ಟು ನಾನು ಬೇರೆ ಮೇಲೆ ಹೋಗ್ಬಿಡ್ತೀನಿ ವಾಕಿಂಗ್ಗೆ. ನಾನು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ಎಷ್ಟು ದಿನ ಅಂತ ಎಲ್ಲ ಬಿಟ್ಟಿರೋಕ್ಕಾಗುತ್ತೆ. ಇವನ್ ಚೋಚೋ ತಿಂತಾಯಿದ್ರು ಕೂಡ ಈಗಲೂ ಕೂಡ ಅವರು ಏನಾದರೂ ತಿಂತಾ ಇದ್ರೆ ಅಯ್ಯೋ ಏನೆಲ್ಲ ತ್ಯಾಗ ಮಾಡಿಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಬಟ್ ಒನ್ಸ್ ನಮ್ಮನ್ನು ನೋಡ್ಕೊಂಡಾಗ ಇದ್ರ ಮುಂದೆ ಅದೆಲ್ಲ ಏನೂ ಇಲ್ಲ. ಓಕೆ, ಇವನ್ ಈಗ ಕಸ್ಟಮರ್ ಬಂದಿದ್ರಲ್ಲ, ಅವರು ಕೂಡ ಕೇಳ್ತಾ ಇದ್ದಾರೆ, ಅಕ್ಕ ಎಷ್ಟೊಂದು ಸ್ಲಿಮ್ ಆಗ್ಬಿಟ್ಟು, ಯಾವ ಸುಮಾರು ದಿನ ಆಗಿತ್ತು ಇವತ್ತು ಬಂದಿದ್ರಲ್ಲ, ಅವರು ಕೂಡ ಕೇಳ್ತಾ ಇದ್ರು ಸಿಕ್ಕಾಪಟ್ಟೆ ಸ್ಲಿಮ್ ಆಗ್ಬಿಟ್ಟಿದ್ದೀರಾ ಅಂತ. ಇತ್ತೀಚೆಗಂತೂ ರೆಕಗ್ನೈಸ್ ಜಾಸ್ತಿ ಮಾಡ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಸಣ್ಣ ಆಗ್ಬಿಟ್ಟಿದ್ಯಾ, ಸಿಕ್ಕಾಪಟ್ಟೆ. ನಾನಂತೂ ಡೈಲಿ ನಮ್ಮ ಮನೆಯವ್ರ ತಲೆ ತಿನ್ನೋದಕ್ಕೆ ಅವ್ರು ಇವಾಗಲೂ ನಗ್ತಾ ಇದ್ದಾರೆ, ಅಯ್ಯೋ ಡೈಲಿ ತಲೆ ತಿಂತಾಳೆ ಅಂತ. ಇನ್ನು ಯಾರ ಹತ್ರ ಹೇಳ್ಕೊಳಕ್ಕಾಗುತ್ತೆ ಹೇಳಿ ಅಲ್ವಾ? ಸೊ ಅಷ್ಟೊಂದು full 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 ಇಂಚ್ ಲಾಸ್ ಆಗಿದೆ. ನಿಮ್ಗೆ ಇಂಚ್ ಲಾಸ್ ಆಗಬೇಕು ಅಂತಂದರೆ ಪ್ರಾಪರಾಗಿ ಡಯಟನ್ನು ಫಾಲೋ ಮಾಡಿ, ಒಂದು ಕನ್ಸಿಸ್ಟೆನ್ಸಿ ಇರಬೇಕು. ಒಂದೆರಡು ದಿನ, ಒಂದು ವಾರ ಫುಲ್ಲು ಅನ್ನ ತಿಂದಿರ ಇರ್ತೀರ, ಅಯ್ಯೋ ಯಾರು ಇರ್ತಾರೆ ಇಂಥ ಊಟನ ತಿನ್ಬಿಟ್ಟು. ನಾನೇ ಮೊನ್ನೆ ಹೇಳಿಲ್ವಾ, ನನಗೆ ಸೊಪ್ಪು ಸಾರು ಅನ್ನ ತಿನ್ನಬೇಕು, ಬೇಳೆ ಸಾರು ಅನ್ನ, ಟೊಮಟೊ ಗೊಜ್ಜು ಅನ್ನ, ನನಗೊಂದಷ್ಟು ಫೇವ್ರೇಟ್ಸ್ ಇದೆ. ಇದನ್ನು ತಿಂತಾ ಇದ್ರೆ ಅಬ್ಬಾ ಎಷ್ಟು ಚೆನ್ನಾಗಿದೆ ಅನ್ನಿಸುತ್ತೆ. ಪಲಾವು, ಬಿಸಿ ಬಿಸಿ ಪಲಾವ್ ತಿನ್ನಬೇಕು ಅನ್ಸುತ್ತೆ. ಅದನ್ನೆಲ್ಲ ತ್ಯಾಗ ಮಾಡಿದ್ದೀನಿ. ರೈಸ್ ಅನ್ನೋದೇ ಮುಟ್ತಾ ಇಲ್ಲ ನನ್ನ ಡಯಟಲ್ಲಿ. ಈವನ್ ಮುದ್ದೆ ಆದರೂ ಅವಾಗವಾಗ ತಿಂತೀನಿ, ಬಿರಿಯಾನಿ ಮಾಡಿದಾಗ ಮಾತ್ರ ಮಿಸ್ ಮಾಡಲ್ಲ, ಮಿಕ್ಕ ಟೈಮ್ ಎಲ್ಲನೂ ತಿಂತೀನಿ ನಾನು. ಇವನ್ ಮೊನ್ನೆ ಪೂರಿ, ನಮ್ಮ ಮನೇಲಿ ಪೂರಿ ಮಾಡೋದೇ 6 ತಿಂಗಳಿಗೋ 3 ತಿಂಗಳಿಗೋ ಒಂದ್ಸಲ. ಅಂಥದ್ರಲ್ಲಿ ನಾನು ಪೂರಿ ಒಂದೇ ಒಂದು ಚೂರು ಬಾಯಿಗೆ ಹಾಕ್ಕೊಂಡಿಲ್ಲ. ನಾನು ನನಗೋಸ್ಕರ ಸಪ್ರೇಟಾಗಿ ಚಪಾತಿ ಮಾಡ್ಕೊಂಡಿದ್ದೆ. ಇದು ಒಂದಷ್ಟು ದಿನ ನಾವು ಒಂದಷ್ಟು ವೆಯ್ಟ್ ಲಾಸ್ ಆದಮೇಲೆ ಆಮೇಲೆ ಮೇಂಟೈನ್ ಮಾಡ್ಕೊಂಡು ಹೋಗೋದ್ರಲ್ಲಿ ಎಲ್ಲನೂ ತಿನ್ಕೋಬೋದು ಅಲ್ಪ ಸ್ವಲ್ಪ. ಬಟ್ ಈಗ ಮಾತ್ರ ನೀವು 100% ಕಾಫಿ ಟೀ ಬಿಡಲೇಬೇಕು, ರೈಸ್ ಬಿಡಲೇಬೇಕು, ಮೈದಾ, ಈ ಪಿಜ್ಜಾ, ಪಾಸ್ತಾ, ನೂಡಲ್ಸು, ಗೋಬಿ, ಪಾನಿಪುರಿ, ಗೋಲ್ಗಪ್ಪ ಅಂತೆ. ನನ್ನ ಎಷ್ಟು ಇಷ್ಟನೋ ಗೋಲ್ಗೊಪ್ಪ. ನನ್ನ ಮಕ್ಕಳನ್ನ ಕರ್ಕೊಂಡು ವೀಕ್ಲಿ ಒನ್ಸ್ ಹೋಗಿ ತಿಂದು ಬರ್ತಿದ್ದೆ. ಈ ಡಯಟ್ ಸ್ಟಾರ್ಟ್ ಮಾಡಿದಾಗಿಂದ ಹೋಗ್ತಾನೇ ಇಲ್ಲ. ಯಾವಾಗಲೂ ಒಂದ್ಸಲ ಹೋಗಿದ್ದೆ, ನೋಡಿದಾಗೆಲ್ಲ ಆಸೆ ಆಗುತ್ತೆ, ಬಟ್ ಅಯ್ಯೋ ಬೇಡ ಬೇಡ ಆ ಥರನೇ ಇದ್ದೀನಿ. ಒಂದಷ್ಟು ತ್ಯಾಗ ಮಾಡಲೇಬೇಕು ಸ್ನೇಹಿತರೆ. ವಿಡಿಯೋ ತುಂಬ ಲೆಂತ್ ಆಗಿದೆ ಅಂತ ಗೊತ್ತು, ನೀವು ಬೈಕೊಂಡ್ರೂ ಚಿಂತೆ ಇಲ್ಲ, ನಾನು ಪ್ರತಿಯೊಂದು ಪಾಯಿಂಟನ್ನು ಹೇಳಲೇಬೇಕು. ನೀವು ನಿಮ್ಮ ಮೇಲೆ ದೃಢವಾಗಿ, ಇದು ಒಂದು ದಿನದ್ದು 2 ದಿನದ್ದು ಅಥವಾ ಒಂದು 5 ತಿಂಗಳು 6 ತಿಂಗಳು ಅಲ್ಲ, ನೀವು ಮಾಡೋವಂಥ ಡಯಟು ನೀವು ಲೈಫ್ ಟೈಮು ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೇಕು. ಈ ಡಯಟನ್ನೇ ಅಂತಲ್ಲ, ಡಯಟನ್ನೇ ಫಾಲೋ ಮಾಡಬೇಕಾ ಅಂತ ಇಲ್ಲ. ಈಗ 3 ಹೊತ್ತು ತಿನ್ನೋದನ್ನ ನಾವು 2 ಹೊತ್ತಿಗೆ ಬಂದಿದ್ದೀವಿ ಅಂದರೆ ನಾವು ಲೈಫ್ ಟೈಮ್ 2 ಹೊತ್ತು ತಿನ್ನೋದನ್ನೇ ರೂಢಿ ಮಾಡ್ಕೋಬೇಕು. ಮತ್ತೆ ನೀವು ಒನ್ಸ್ ಯಾವಾಗ ಮೂರು ಟೈಮ್ ತಿನ್ನೋಕೆ ಹೋಗ್ತೀರಾ ಊಟ, ಆಗ ಎಕ್ಸ್ಟ್ರಾ ಕ್ಯಾಲೋರೀಸ್ ಆ್ಯಡ್ ಆಗುತ್ತೆ, ಎಕ್ಸ್ಟ್ರಾ ಫ್ಯಾಟು ಬರುತ್ತೆ. ಓಕೆನಾ? ಇವನ್ ಈಗ ನಾನು ಹಾಕ್ಕೊಂಡಿರೋ ಡ್ರೆಸ್ಸು ಕೂಡ ನಿಮಗೆ ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ. ಇಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇರ್ಬೋದು ಎಷ್ಟು ಇಂಚ್ ಲಾಸ್ ಆಗಿದೆ ಅಂತ. ನಾನು ಈ ಡ್ರೆಸ್ಸು ತೊಗೊಂಡಾಗ ಪರ್ಫೆಕ್ಟ್ ಫಿಟ್ಟಿಂಗ್ ಇತ್ತು, ಅವಾಗ ಕರೆಕ್ಟಾಗಿ ಸರಿ ಹೋಗೋ ಥರ ಈ ಥರ ಈ ಥರ ಇತ್ತು, ಹಿಂಗೆ ಇತ್ತು, ಪರ್ಫೆಕ್ಟಾಗಿ ಹಿಂಗಿತ್ತು. ಬಟ್ ಈಗ ನೋಡಿ ಎಷ್ಟು ಲೂಸ್ ಇದೆ. ಓಕೆ, ಇದು actually double XL dress, double XL ಕೂಡ ನನಗೆ ಎಷ್ಟೊಂದು ಲೂಸ್ ಇದೆ ನೋಡಿ. ಸೊ ಇಂಚ್ ಲಾಸ್ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿದೆ. ಜನ ಎಲ್ಲ ಕಂಡುಹಿಡಿತಾ ಇದ್ದಾರಲ್ವಾ, ಏನೇನು ಅಂತಾರೋ ಒಬ್ಬೊಬ್ರಂತೂ ಏನೇನೋ ಮಾಡ್ಕೊಬಿಡ್ಬಿಡಮ್ಮ, ಹೆಂಗೆಂಗೋ ಆಗೋಗಿದ್ಯಾ ಅಂತೆಲ್ಲ ಕೇಳ್ತಾರೆ. ಸೊ ಒಂದಿನ ನಾನು ಜನರ ರಿಯಾಕ್ಷನ್ ಎಲ್ಲ ಹೆಂಗಿತ್ತು ಏನು ಅಂತ ಅದನ್ನೇ ಒಂದು ವಿಡಿಯೋ ಮಾಡಾಕ್ತೀನಿ. ಸೊ ಯಾರೂ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಇಂಚ್ ಲಾಸು ಪ್ರಾಪರಾಗಿ ಆಗುತ್ತೆ. ನೀವು ಪ್ರಾಪರಾಗಿ ಡಯಟನ್ನ ಮಾಡಿ, ಪ್ರಾಪರಾಗಿ ನಿಮ್ಮ ಲೈಫ್ ಸ್ಟೈಲ್ನ ಸೆಟ್ ಮಾಡಿಕೊಂಡು ಪ್ರಾಪರಾಗಿ ಒಂದೇ ರೀತಿಯಾದಂಥ ಡಯಟ್ ಮಾಡಿ, ಆ ಡಯಟಲ್ಲಿ ಏನೇನು ತಿನ್ನಬೇಕು ಏನೇನು ಬಿಡಬೇಕು ಅದನ್ನು ನೋಡಿಕೊಂಡು ಕಂಟಿನ್ಯೂ ಮಾಡ್ಕೊಂಡೋಗಿ ಖಂಡಿತವಾಗ್ಲೂ 100% ಇಂಚ್ ಲಾಸ್ ಆಗುತ್ತೆ. ಒಂದು ತಿಂಗಳಾಗಿಲ್ವಾ, 2 ತಿಂಗಳಾಗಿಲ್ವಾ, 3 ತಿಂಗಳಾಗಿಲ್ಲ ಅಂದರೂ ಕೂಡ 4ನೇ ತಿಂಗಳಿಗಾದ್ರೂ ನಿಮಗೆ ರಿಸಲ್ಟ್ ಅನ್ನೋದು ಪಕ್ಕಾ ಸಿಕ್ಕೇ ಸಿಗುತ್ತೆ. ಅದು ವೆಯ್ಟ್ ಆಗಿರ್ಬೋದು ಆ್ಯಂಡ್ ಇಂಚ್ ಲಾಸ್ ಆಗಿರ್ಬೋದು. ಈ ಒಂದು ಪ್ರಾಸೆಸ್ಸಲ್ಲಿ ತಾಳ್ಮೆ ಅನ್ನೋದು ತುಂಬ ತುಂಬ ಮುಖ್ಯ. ಓಕೆನಾ? ಒಬ್ಬೊಬ್ರಿಗೆ ಸಡನ್ನಾಗಿ ಇಂಚ್ ಲಾಸ್ ಆಗ್ಬೋದು, ಕೆಲವ್ರಿಗೆ ಒಂದು ತಿಂಗಳಾದ್ಮೇಲೆ ರಿಸಲ್ಟ್ ಸಿಗ್ಬೋದು, ಕೆಲವ್ರಿಗೆ 2, ನಾನು ಹೇಳ್ದಂಗೆ 6 ತಿಂಗಳಾದ್ರೂ ಕೂಡ ನೋ ಪ್ರಾಬ್ಲಮ್. ನಮ್ಮ ಬಾಡಿ ಹಂಗೆ ಸೆಟ್ ಆಗ್ಬಿಟ್ಟಿರುತ್ತೆ. ನಾವು ಒಂದೇ ಭರ್ಜರಿ ಊಟ ತಿಂದು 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 ನೀನು ಸಡನ್ನಾಗಿ ಸಣ್ಣ ಆಗ್ಬಿಡು ಅಂದ್ರೆ ಆಗಲ್ಲ. ಓಕೆನಾ? ಪ್ರಾಪರಾಗಿ ಇದು ಮಾಡಬೇಕು. ಸೊ ಹಾಗಾಗಿ ಅದು ನಾವು ಹೆಂಗೆ ಕ್ರಮೇಣ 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 ಮೇ ಬಿ ನಮಗೆ ಕೈ ಒಂಚೂರು ಸಣ್ಣ ಆಗ್ಬೋದು ಇರ್ಬೋದು, ಆಮೇಲೆ ಆಮೇಲೆ ದಪ್ಪ ಆಗಿರ್ಬೋದು, ಇದು ಸ್ವಲ್ಪ ನಿಧಾನ ನಿಧಾನ ನಿಧಾನವಾಗಿ ಇದೆಲ್ಲ ಫ್ಯಾಟ್ ಆಗಿರ್ಬೋದು. ಸೊ ಅದು ಹಂಗೇನೆ ನಿಧಾನವಾಗಿ ಕ್ರಮೇಣ step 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 by step step by ಖಂಡಿತವಾಗ್ಲೂ ಪ್ರಾಪರಾಗಿ ಇಂಚ್ ಲಾಸ್ ಆಗುತ್ತೆ. ಓಕೆನಾ? ಸೊ ನನ್ಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ಇನ್ನೇನಾದರೂ ಮರ್ತಿದ್ರೆ ನಾಳಿನ ಡಯಟ್ ವ್ಲಾಗಲ್ಲಂತೂ ತಿಳಿಸ್ಕೊಡ್ತೀನಿ. ಸೊ ಲಾಸ್ಟ್ವರೆಗೂ ನೋಡಿದರೆ ಮಾತ್ರ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಇನ್ನೇನಾದರೂ ಯಾರ ಪ್ರಶ್ನೆಗಾದರೂ ಆನ್ಸರ್ ಮಾಡಿಲ್ಲ ಅಂದರೆ, ಸಿಸ್ ನಾನು ಈ ಪ್ರಶ್ನೆ ಕೇಳಿದ್ದೆ, ನೀವು ಇದಕ್ಕೆ ಆನ್ಸರ್ ಮಾಡಿಲ್ಲ ಅಂತ ಕಮೆಂಟಲ್ಲಿ ಹಾಕಿ, ನಾನು ಅದರ ಬಗ್ಗೆನೇ ಮಾತಾಡ್ತೀನಿ ನಾಳೆ ವ್ಲಾಗಲ್ಲಿ. ಓಕೆನಾ? Thank you so much for your support. Thank you so much for your comments and ಯಾವಾಗಲೂ ನನ್ನನ್ನು ಇಷ್ಟಪಟ್ಟು ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಲ್ವ, ಎಲ್ಲದಕ್ಕೂ thank you, thank you so much. So next ವ್ಲಾಗಲ್ಲಿ ಸಿಗೋಣ. ವಾಕಿಂಗ್ ಟೈಮ್ ಆಗೋಯ್ತು, ಹೋಗಬೇಕು. ಬಾಯ್ ಬಾಯ್.